ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Jagadish Jaggi. ಇವತ್ತು ನಾವೆಲ್ಲ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದರ್ಶನಕ್ಕೆ ಹೊರಟಿದ್ದೀವಿ. ಹಾಗೆ ನಾಗಮಲೆಯನ್ನು ಕೂಡ ನೋಡ್ಕೊಂಬರೋಣ ಅಂದ್ಕೊಂಡಿದ್ದೀವಿ. ನಮ್ಮ ಜೊತೆ ಇರಿ, ನಿಮಗೂ ಸಹ ನಾಗಮಲೆ ದರ್ಶನ ಮಾಡಿಸೋಣ. ನಮ್ಮ ಮಗ ಅಂಕಿತ್ ಗಾಡಿ ಡ್ರೈವ್ ಮಾಡ್ತಾ ಇದ್ದಾನೆ. ವಿನೋದ, ಮಣಿಕಂಠ, ರಾಜು. ಬೆಂಗಳೂರಿನಿಂದ ಸುಮಾರು 4.5 ಗಂಟೆ ಜರ್ನಿ, 203 ಕಿಲೋಮೀಟ್ರ್ ಆಗುತ್ತೆ ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿ. ಇದೀಗ ತಾನೇ ರಸ್ತೆ ರೆಡಿ ಮಾಡ್ತಾಯಿದ್ದಾರೆ ಸರ್ಕಾರದವರು. ಡಬಲ್ ರೋಡ್ ಆಗ್ತಾಯಿದೆ. ಕೊಳ್ಳೇಗಾಲದಿಂದ ಮಹದೇಶ್ವರ ಬೆಟ್ಟಕ್ಕೆ ಡಬಲ್ ರೋಡ್ ಮಾಡ್ತಾಯಿದ್ದಾರೆ. ಈಗಿರೋ ರೋಡು ಸಹ ಅದ್ಭುತವಾಗೇ ಇದೆ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ, ಆರಾಮಾಗಿ ಹೋಗ್ಬೋದು. ಕೆಲವು ಕಡೆಲ್ಲ ರಸ್ತೆ ರೆಡಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಸ್ಲೋ ಆಗುತ್ತೆ ಅಷ್ಟೇ. ಇನ್ನೊಂದು 2-3 ತಿಂಗಳು ಆರಾಮಾಗಿ 3.5 ಗಂಟೆ ಇರುವಂತಹ ದಾರಿ ಒಂದು 3 ಗಂಟೆ ಆಗುವ ಸಾಧ್ಯತೆ ಇದೆ. 3 ಗಂಟೆಗೆಲ್ಲ ನಾವು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿನ ತಲುಪ್ಬೋದು. ಇಲ್ಲಿಂದ ಶ್ರೀ ಮಹದೇಶ್ವರ ಸ್ವಾಮಿ ಬೆಟ್ಟ ಸ್ಟಾರ್ಟ್ ಆಗುತ್ತೆ. ಇದನ್ನು ತಾಳು ಬೆಟ್ಟ ಅಂತಲೂ ಸಹ ಕರೀತಾರೆ. ಬರುವ ಎಲ್ಲ ಭಕ್ತಾದಿಗಳು ಇಲ್ಲಿ ಧೂಪ ಹಾಕಿ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಇಲ್ಲಿ ಧೂಪ ಹಾಕಿ ಕೈ ಮುಗಿದು ಹೊರಟ್ರೆ ನಮ್ಮ ಪ್ರಯಾಣ ಸುಖಕರವಾಗಿರುತ್ತೆ ಅನ್ನುವಂಥ ಒಂದು ನಂಬಿಕೆ. ಹೋಗೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಪ್ರಯಾಣ ಸುಖಕರವಾಗಿರಲಿ ಅಂತ ಹೇಳಿ ಮಹದೇಶ್ವರನಿಗೆ ಧೂಪ ಹಾಕಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡು ಪ್ರತಿಯೊಬ್ಬರು ಸಹ ಇಲ್ಲಿಂದ ಪ್ರಯಾಣನ ಶುರು ಮಾಡ್ತಾರೆ. ಮಹದೇಶ್ವರ ಸ್ವಾಮಿ ಇದೇ ಜಾಗದಲ್ಲಿ ಮಲೆ ಮಹದೇಶ್ವರದ ಬೆಟ್ಟದಲ್ಲಿ ಬಂದು ನೆಲೆಸೋದಕ್ಕೆ ಕಾರಣ ಏನು? ಇದಕ್ಕೊಂದು ಜಾನಪದ ಕಥೆ ಇದೆ. ಮಹದೇಶ್ವರ ಸ್ವಾಮಿ ಮೂಲತಃ ನಮ್ಮ ಮೈಸೂರಿನ ಶ್ರೀ ಚಾಮುಂಡೇಶ್ವರಿ ತಾಯಿಯ ಸಹೋದರ. ಇವರು ಚಾಮುಂಡೇಶ್ವರಿ ಜೊತೆ ಒಂದು ವಿಷಯಕ್ಕೆ ಜಗಳ ಆಗುತ್ತೆ. ಏನು ವಿಷಯಕ್ಕೆ ಅಂದರೆ, ಚಾಮುಂಡೇಶ್ವರಿ ನಂಜುಂಡೇಶ್ವರನನ್ನು, ನಂಜನಗೂಡಿನ ನಂಜುಂಡೇಶ್ವರನನ್ನು ಪ್ರೀತಿಸಿ ಮದುವೆ ಆಗ್ತಾರೆ. ಪ್ರೀತಿಸಿ ಮದುವೆ ಆಗೋದು ದೊಡ್ಡ ವಿಷಯ ಏನಲ್ಲ, ಆದರೆ ಆಗ ಈಗಾಗಲೇ ನಂಜುಂಡೇಶ್ವರನಿಗೆ ಇಬ್ಬರು ಹೆಂಡ್ತಿರಿರ್ತಾರೆ. ಇಬ್ಬರು ಹೆಂಡತಿಯರು ಇರುವಂತಹ ನಂಜುಂಡೇಶ್ವರನನ್ನು ನನ್ನ ತಂಗಿ ಮತ್ತು ಪ್ರೀತಿಸಿ ಮದುವೆ ಆದ್ಲಲ್ಲ ಅನ್ನುವಂಥ ಒಂದು ಕೋಪ ಈ ಮಹದೇಶ್ವರ ಸ್ವಾಮಿಗಿರುತ್ತೆ. ಆದ್ದರಿಂದ ಅವರ ಚಾಮುಂಡೇಶ್ವರಿ ಜೊತೆ ನೀ ಮಾಡಿದ್ದು ಸರಿ ಇಲ್ಲ ಅಂಥೇಳಿ ಜಗಳ ಮಾಡಿಕೊಂಡು, ಇನ್ಯಾವತ್ತೂ ನಾನು ನಿನ್ನ ಮುಖ ನಾನು ನೋಡೋಲ್ಲ, ನನ್ನ ಮುಖ ನೀನು ನೋಡಬೇಡ ಅಂತೇಳಿ ಅವರು ಹೊರಡ್ತಾರೆ. ಅಲ್ಲಿಂದ ಹೊರಟವರು ಎಲ್ಲಿ ನೆಲೆಗೊಂಡ್ರೂ ಅಲ್ಲಿಂದ ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟದ ಮೇಲಿರುವಂತಹ ಆ ರಾಜಗೋಪುರದ ಕಳಸ ಕಾಣಿಸ್ತಾ ಇರುತ್ತೆ. ಅದು ಕಾಣಿಸ್ಬಾರ್ದು ಅಂತೇಳಿ ಅವರು ಮುಂದೆ ಸಾಗ್ತಾ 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 ಈ 7 ಬೆಟ್ಟಗಳನ್ನು ಹತ್ತಿ ಇಳಿದಾಗ ಅಲ್ಲಿಂದ ಆ ಒಂದು ಮೈಸೂರಿನ ಚಾಮುಂಡಿ ಬೆಟ್ಟದ ದರ್ಶನ ಆಗಲ್ಲ ಅವರಿಗೆ. ಇದೇ ನಮಗೆ ಒಳ್ಳೆಯ ಜಾಗ ಅಂತೇಳಿ ಅಲ್ಲಿ ಬಂದು ನೆಲೆಸ್ತಾರೆ. ಇದು ಆನೆ ದಿಂಬ ಅಂತೇಳಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರು ವಿಶ್ರಾಂತಿ ಪಡಬೇಕಾದ್ರೆ ಆನೆ ಅವರಿಗೆ ಬಂದು ತಲೆದಿಂಬಾಗಿ ಒರ್ಕೊಂಡು ಮಲ್ಕೋತಾ ಇದ್ರಂತೆ. ಆ ಒಂದು ಜಾಗ ಇದು ಆನೆದಿಂಬ ಅಂತ. ಇಲ್ಲಿಂದ ಮಹದೇಶ್ವರ ಸ್ವಾಮಿ ಸನ್ನಿಧಿ ಕಾಣಿಸುತ್ತೆ, ಕೇವಲ ಬರೀ 3 ಕಿಲೋಮೀಟ್ರ್. ಭಾಳ ಅದ್ಭುತವಾದಂತಹ ದೃಶ್ಯ ಇದು. ಇಲ್ಲಿಂದ ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿ ಕಾಣಿಸುತ್ತೆ. ಹಾಗೆ ಇತ್ತೀಚೆಗೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ 109 ಅಡಿಯ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, ಈ ಥರ ಕಾಣಿಸುತ್ತೆ ಅದು. ಈ ಪ್ರತಿಮೆ 109 ಅಡಿ ಇತ್ತೀಚೆಗೆ ಉದ್ಘಾಟನೆಗೊಂಡಿದೆ. ಇದು ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿಗೆ ಕಳಸ ಬಿಟ್ಟಂತಿದೆ. ಭಾಳ ಅದ್ಭುತವಾಗಿ ಕಾಣಿಸುತ್ತೆ. ಇಲ್ಲಿ ನಿಂತು ಆ ಒಂದು ವ್ಯೂನ ನೋಡಿಕೊಂಡು ನಾವು ಈಗ ಸ್ವಾಮಿ ಸನ್ನಿಧಿಗೆ ಹೊರಟ್ವಿ. ನಾವು ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿಗೆ ಬಂದಿದ್ದೀವಿ. ಇದು ಮಲೆ ಮಹದೇಶ್ವರ ಸ್ವಾಮಿಯ ರಾಜಗೋಪುರ. ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ರಾಜಗೋಪುರ ಜೀರ್ಣೋದ್ಧಾರ ಕಾರ್ಯ ನಡೆದಿದೆ. ಅದರಿಂದ ಎಲ್ಲ ಸಾರ್ವೆ ಗಿರ್ವೆಲ್ಲ ಕಟ್ಟಿ ಸುಣ್ಣ ಬಣ್ಣ ಎಲ್ಲ ಹೊಡಿತಾ ಇದ್ದಾರೆ. ಭಾಳ ಅದ್ಭುತವಾದಂತಹ ಕೆಲಸಗಳು ನಡೀತಾ ಇದೆ. ಡಬಲ್ ರೋಡ್ ಆಗ್ತಾ ಇದೆ. ಅಭಿವೃದ್ಧಿ ಕೆಲಸಗಳು ತುಂಬ ಚೆನ್ನಾಗಿ ನಡೀತಾ ಇದೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ. ಈ ಮಹದೇಶ್ವರ ಸ್ವಾಮಿ ಬೆಟ್ಟದ ಸುತ್ತ ಸುಮಾರು ಒಂದು 16 ಹಳ್ಳಿಗಳು ಬರುತ್ತೆ. ಆ ಕತೆ ಆಮೇಲೆ ನಿಮ್ಗೆ ಹೇಳ್ತೀನಿ, ಆ ಹಳ್ಳಿಗಳ ಕತೆ ಏನು ಅಂತ. ವಿಶಾಲವಾದಂತಹ ಜಾಗ. ಹಬ್ಬ ಹರಿದಿನಗಳು ಬಂದರೆ ಇಲ್ಲಿ ಲಕ್ಷ ಲಕ್ಷ ಜನ ಸೇರ್ತಾರೆ. ಆ ಲಕ್ಷ ಲಕ್ಷ ಜನಕ್ಕೆ ಎಲ್ಲರೂ ಹೋಟ್ಲುಗಳಲ್ಲಿ ತಂಗುವಂಥ ವ್ಯವಸ್ಥೆ ಇರೋದಿಲ್ಲ. ಆದ್ದರಿಂದ ಈ ಒಂದು 1000 ಜನ ಒಟ್ಟಿಗೆ ಮಲಗುವಂತಹ ಈ ಒಂದು ತಂಗುದಾಣವನ್ನು ಕರ್ನಾಟಕ ಸರ್ಕಾರ ನಿರ್ಮಾಣ ಮಾಡಿಕೊಟ್ಟಿದೆ. ಇದು ಸದಾ ತೀರ್ಥ ಉದ್ಭವಿಸುವಂತಹ ಅಂತರ್ಗಂಗೆ, ಅಂತರ್ಗಂಗೆ ಅಂತ ಕರಿತೀವಿ. ಪ್ರತಿಯೊಬ್ಬರು ಫಸ್ಟು ಸ್ವಾಮಿ ದರ್ಶನಕ್ಕಿಂತ ಮುಂಚೆ ಬಂದು ಇಲ್ಲಿ ತೀರ್ಥನ ತಗೊಂಡು ನಮ್ಮ ತಲೆ ಮೇಲೆ ಹಾಕ್ಕೊಂಡು ಹೋದರೆ ಭಾಳ ಒಳ್ಳೆಯದಾಗುತ್ತೆ ಅನ್ನುವಂತಹ ಒಂದು ಪ್ರತೀತಿ ಇದೆ. ಈ ತೀರ್ಥ ಎಲ್ಲಿಂದ ಬರುತ್ತೆ ಅಂತ ಇವತ್ತವರೆಗೂ ಯಾರಿಗೂ ಗೊತ್ತಿಲ್ಲ. ಇದು ಅಂತರಗಂಗೆ ಅಂತ ಕರಿತೀವಿ ನಾವು. ನೀವು ಕೂಡ ಇದ್ರ ದರ್ಶನ ಮಾಡಿಕೊಂಡು ಸ್ವಾಮಿ ದರ್ಶನಕ್ಕೆ ಹೋದರೆ ಭಾಳ ಒಳ್ಳೆಯದು. ಬಿಸಿಲಿನ ತಾಪವನ್ನು ತಪ್ಪಿಸಲಿ ಅಂತ ತಪ್ಪಿಸೋಕ್ಕೋಸ್ಕರ ಒಂದು ಟೆಂಟೆಲ್ಲ ಹಾಕಿದ್ದಾರೆ ಅಲ್ಲಿ ಜನಗಳು ನಡೆದುಕೊಂಡು ಹೋಗೋದಕ್ಕೆ. ಎಲ್ಲ ದೇವಸ್ಥಾನಗಳಂತೆ ಇಲ್ಲೂ ಸಹ ಸರದಿ ಸಾಲಲ್ಲಿ ಹೋಗಬೇಕಾಗತ್ತೆ. ತುಂಬ ದೊಡ್ಡದಾದಂತಹ ಇದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಕ್ಯೂ ನಿಲ್ಲುವಂತಹ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಸೀಸನ್ಗಳಲ್ಲಿ ಭಾಳ ಕಷ್ಟ, ತುಂಬ ಹೊತ್ತು ನಿಲ್ಲಬೇಕಾಗತ್ತೆ, 2 ಅವರ್ 3 ಅವರು ಕೂಡ ನಿಲ್ಲಬೇಕಾಗತ್ತೆ. ಈಗ ಸೀಸನ್ ಅಲ್ಲ, ಬೇಸಿಗೆ ಕಾಲ, ಆದ್ದರಿಂದ ಸ್ವಲ್ಪ ಜನ ಕಡಿಮೆ ಇರೋದ್ರಿಂದ ನಾವು ಡೈರೆಕ್ಟ್ ಧರ್ಮದರ್ಶನದಲ್ಲೇ ಹೊರಟಿವಿ. ಧರ್ಮದರ್ಶನದ ಕ್ಯೂವಲ್ಲಿ ನಿಂತು ಈಗ ನೋಡಿ ಶ್ರೀ ಮಹದೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಂಡು ಕೈ ಮುಗಿದು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸು ತಂದೆ ಅಂತ ಕೇಳಿಕೊಂಡು ಇಲ್ಲಿಂದ ನಾವು ತೀರ್ಥ ಪ್ರಸಾದ ತಗೊಂಡು ಹೊರಡ್ತೀವಿ.
ಇಲ್ಲಿಂದ ಸುಮಾರು ಒಂದು 16 ಕಿಲೋಮೀಟರ್ ಇದೆ ನಾಗಮಲೆ. ನೆಕ್ಸ್ಟು ನಾವು ಹೋಗ್ಬೇಕಾದ್ರೆ ನಾಗಮಲೆ, ಆದರೆ ಆಮೇಲೆ ಹೇಳ್ತೀನಿ. ಇಲ್ಲಿ ಶ್ರೀ ಮಹದೇಶ್ವರ ಸ್ವಾಮಿಯ ವಿಗ್ರಹ, ಅಂದರೆ ಈಶ್ವರನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಯಾವಾಗ ಇಲ್ಲಿ ನೆಲೆಗೊಂಡ್ರೋ ಹಾಗೇನೆ ಆಗಿನ ಕಾಲಕ್ಕೇ ಕಟ್ಟಿದಂತಹ ಪ್ರತಿಷ್ಠಾಪನೆಗೊಂಡಂತಹ ಶ್ರೀ ಗಣೇಶ ಮೂರ್ತಿ ಇಲ್ಲಿದೆ. ಪುರಾತನವಾದಂತಹ ಗಣೇಶ ಮೂರ್ತಿ. ಇದಕ್ಕೂ ಸಹ ಕೈ ಮುಗಿದು ಗಣೇಶ ಸ್ವಾಮಿಯ ಆಶೀರ್ವಾದ ಪಡೆದು ಹೊರಟ್ರೆ ಭಾಳ ಒಳ್ಳೆಯದು ಅನ್ನುವಂಥದ್ದು ಪ್ರತೀತಿ. ತುಂಬ ಪುರಾತನವಾದಂತಹ ಗಣೇಶ ವಿಗ್ರಹ ಇದು. ಇಲ್ಲಿಂದ ನಾವು ಪ್ರಸಾದ ತಗೊಂಡು 125 ರೂಪಾಯಿ ಕೊಟ್ಟರೆ ಪ್ರಸಾದ, ಒಳ್ಳೆ ಪ್ರಸಾದ ಸಿಗುತ್ತೆ. ಎಲ್ಲ ಮಿಕ್ಸ್ ಪ್ರಸಾದ ಇರುತ್ತೆ ಅದರಲ್ಲಿ. ಆ ಪ್ರಸಾದಗಳನ್ನ ತಗೊಂಡು ನಾವು ನಾಗಮಲೆಗೆ ಹೊರಡಬೇಕು. ನಾಗಮಲೆಗೆ ಮಹದೇಶ್ವರನ ದರ್ಶನ ಮಾಡಲು ಬರುವಂತಹ ಪ್ರತಿ ಭಕ್ತಾದಿಗಳು ನಾಗಮಲೆಗೆ ಹೋಗಿ ಬಂದರೆ ಭಾಳ ಒಳ್ಳೆಯದಾಗುತ್ತೆ ಅನ್ನುವಂಥ ಒಂದು ಪ್ರತೀತಿ ಇದೆ. ಭಾಳ ಕಷ್ಟ, ಹೆಚ್ಚಿನ ಜನ ನಾಗಮಲೆಗೆ ಹೋಗೋದಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಭಾಳ ಕಷ್ಟಕರವಾದಂತಹ ಪ್ರಯಾಣ ಅದು. ಯಾವ ರೀತಿ ಇರುತ್ತೆ ಅಂತ ಇವಾಗ ನಿಮಗೆ ತೋರಿಸ್ತೀನಿ ನಾನು. ಎಲ್ಲರೂ ಹೋಗೋಕ್ಕೆ ಇಷ್ಟಪಡಲ್ಲ, ಆದರೆ ಹೋಗಿ ಬಂದರೆ ಭಾಳ ಒಳ್ಳೆಯದು. ನಾವು ಹೊರಟ್ವಿ, ನಾಗಮಲೆ ನೋಡಲೇಬೇಕು, ಹೋಗಲೇಬೇಕು ಅಂತೇಳಿ. ಮಹದೇಶ್ವರ ಸ್ವಾಮಿಯ ಪ್ರತಿಮೆ, 109 ಅಡಿ ಪ್ರತಿಮೆ ಎಷ್ಟು ಅದ್ಭುತವಾಗಿ ಕಾಣಿಸ್ತದೆ ನೋಡಿ. ಇದು ನಾಗಮಲೆಗೆ ಹೋಗಲು ಇರುವಂತಹ ವಾಹನ ವ್ಯವಸ್ಥೆ. ಎಷ್ಟು ಕೆಟ್ಟದಾಗಿದೆ ಈ ಗಾಡಿ ಅಂದರೆ, ನಾವು ಹೋಗಿ ತಲುಪಿದ್ರೆ ನಮ್ಮ ಅದೃಷ್ಟ ಅಂದ್ಕೊಬೇಕು. ಪಾಪ ಅವ್ರವ್ರ ಕಷ್ಟ ಏನಿರುತ್ತೋ ಆದರೆ ಹೇಳ್ಬಾರ್ದು, ಆದರೂ ಭಯ ಆಗುತ್ತೆ ಒಂದೊಂದು ಸಲ. ಯಾಕಂದರೆ ಎಷ್ಟೊಂದು ಜನ ಕೂರ್ತಾರೆ ಅದರಲ್ಲಿ. ಆ ಡ್ರೈವರ್ ಎಷ್ಟು ಡೋರ್ಗಳಿಗೆ ಲಾಕ್ ಕೂಡ ಇಲ್ಲ ಅದಕ್ಕೆ. ಅದನ್ನು ಟವಲಲ್ಲಿ ಕಟ್ತಾರೆ ಡೋರ್ಗಳನ್ನ, ಟವಲಲ್ಲಿ ಕಟ್ಕೊಂಡು ಹೋಗುವಂಥ ವ್ಯವಸ್ಥೆ. ವಿಧಿ ಇಲ್ಲ, ಅದನ್ನೇ ಹತ್ತಬೇಕು. ಯಾಕಂದರೆ ಬೇರೆ ಗಾಡಿ ಹತ್ತಂಗಿಲ್ಲ. ಯಾಕಂದರೆ ಕ್ಯೂ ಸರದಿ ಸಾಲು, ಅಲ್ಲಿ ಯಾವ ಗಾಡಿ ನಿಂತಿರುತ್ತೋ ಆ ಗಾಡಿ ಫುಲ್ ಆದಮೇಲೆ ಇನ್ನೊಂದು ಗಾಡಿ ಬರುತ್ತೆ. ನೋಡಿ, ಸುಮಾರು ಕೇಳ್ಪಟ್ವಿ 1600 ಗಾಡಿಗಳಿದೆಯಂತೆ ಈ ಥರ 1600 ಗಾಡಿಗಳಿದೆ. ಆದರೆ ಒಂದು ವಿಶೇಷವಾದಂತಹ ಮಾಹಿತಿ ಏನಂದರೆ, ಇವತ್ತವರೆಗೂ ಒಂದು ಗಾಡಿ 15 ವರ್ಷದಿಂದ ಈ ಒಂದು ದುರ್ಗಮ ರಸ್ತೆಯಲ್ಲಿ ಚಲಿಸ್ತಾ ಇರುವಂತಹ ಈ 1500 ಗಾಡಿ ಒಂದು ಸಲನೂ ಆಕ್ಸಿಡೆಂಟ್ ಆಗಿಲ್ವಂತೆ. ಇದಕ್ಕೆ ಹೇಳೋದು ಶ್ರೀ ಮಹದೇಶ್ವರ ಸ್ವಾಮಿಯ ಮಹಿಮೆ ಅಂತೇಳಿ. ಅಲ್ಲಿ ಜನ ಏನಂತಾರೆ ಅಂದರೆ, ಡ್ರೈವ್ ಮಾಡೋದು ಡ್ರೈವರ್ ಅಲ್ಲಪ್ಪ, ಮಹದೇಶ್ವರನೇ ಡ್ರೈವ್ ಮಾಡ್ತಾನೆ ಅಂತ ಹೇಳ್ತಾರೆ. ಯಾಕಂದರೆ ಇಷ್ಟು ಕಷ್ಟವಾದಂತಹ ಕಡಿದಾದಂತಹ ಕಲ್ಲು ಗುಡ್ಡೆ ಬಂಡೆಗಳಿಂದ ಕೂಡಿದಂತಹ ರಸ್ತೆ, ಟಾರಿಲ್ಲ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಈ ಮಹದೇಶ್ವರ ಸ್ವಾಮಿ ಬೆಟ್ಟದ ಸುತ್ತ ಸುಮಾರು 16 ಹಳ್ಳಿಗಳು ಬರುತ್ತೆ. 16 ಹಳ್ಳಿಗಳಲ್ಲೂ ಸಹ ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಇಲ್ಲ. ದಯವಿಟ್ಟು ಸರ್ಕಾರದವರು ಈ ಕಡೆ ಗಮನ ಹರಿಸಿ ಈ ಒಂದು ರಸ್ತೆನ ಮಾಡಿದ್ರೆ, ಒಳ್ಳೆ ರಸ್ತೆ ಮಾಡಿದ್ರೆ ನಾಗಮಲೆಗೆ ಹೋಗುವಂಥ ಭಕ್ತಾದಿಗಳಿಗೆ ಉಪಕಾರ ಮಾಡ್ದಂಗೆ ಆಗುತ್ತೆ, ಅಥವಾ ಭಕ್ತಾದಿಗಳಿಗೆ ಒಂದು ಅನುಕೂಲ ಆಗುತ್ತೆ. ನೋಡಿ, ಭಾಳ ದುರ್ಗಮವಾದ ರಸ್ತೆ, ಗುಡ್ಡಗಳನ್ನ ಹತ್ತಿ ಇಳಿಬೇಕು. ನೋಡಿ, ಎದುರುಗಡೆ ಒಂದು ಗಾಡಿ ಬಂದರೆ ಇನ್ನೊಂದು ಗಾಡಿಗೆ ಹೋಗೋದಕ್ಕೆ ಜಾಗ ಇರಲ್ಲ. ಅವರು ಯಾರಾದರೂ ಒಬ್ಬರು ರಿವರ್ಸ್ ತಗೊಂಡು ಹಿಂದೆ ಹೋಗಿ ಜಾಗ ಮಾಡಿಕೊಡ್ಬೇಕಾಗತ್ತೆ. ಈ ಥರ ವ್ಯವಸ್ಥೆ ಎಲ್ಲ ಇದೆ ಇಲ್ಲಿ. ಈ ಒಂದು ಸರಹದ್ದಿನಲ್ಲಿ, ಅಂದರೆ ಮಹದೇಶ್ವರ ಬೆಟ್ಟದ ಸರಹದ್ದಿನಲ್ಲಿ 16 ಹಳ್ಳಿಗಳು ಏನಿದ್ದಾವೆ ಅಂತ ಹೇಳಿದೆ, 16 ಹಳ್ಳಿಗಳಲ್ಲೂ ಸಹ ಓಡಾಡೋದಕ್ಕೆ ರಸ್ತೆನೇ ಇಲ್ಲ. ಇಂಥ ರಸ್ತೆನೇ, ಈ ಥರ ರಸ್ತೆ ಮುಖಾಂತರನೇ ಓಡಾಡಬೇಕು. ಅವರು ಮಹದೇಶ್ವರ ಬೆಟ್ಟದಿಂದ ಸುಮಾರು 16 ಕಿಲೋಮೀಟ್ರ್ ಆಗುತ್ತೆ ನಾಗಮಲೆ. 10 ಕಿಲೋಮೀಟ್ರಿಗೆ ಈ ವ್ಯವಸ್ಥೆ ಇದೆ. ಈ ಗಾಡೀಲಿ ಹೋಗುವಂಥ ವ್ಯವಸ್ಥೆ ಬರೀ 10 ಕಿಲೋಮೀಟ್ರ್ ಇದೆ. ಆ 10 ಕಿಲೋಮೀಟರ್ ಹೋಗಿ ಅಲ್ಲಿ ಇಳ್ಕೊಂಡು, ಅಲ್ಲಿ ಒಂದು ಊರು ಬರುತ್ತೆ, ಆ ಊರಲ್ಲಿ ಇಳ್ಕೊಂಡು ಅಲ್ಲಿಂದ ನಾವು ಸುಮಾರು ಒಂದು 6 ಕಿಲೋಮೀಟ್ರ್ ಕಾಲ್ನಡಿಗೆಯಲ್ಲಿ ಹೋಗ್ಬೇಕಾಗತ್ತೆ. ಇಲ್ಲಿ ಜನರು ಹೇಳೋ ಪ್ರಕಾರ ಇಲ್ಲೂ ಸಹ ಓಟ್ ಹಾಕ್ತಾರಂತೆ. ಜನಗಳು ಬರ್ತಾರೆ, ರಾಜಕೀಯ ವ್ಯಕ್ತಿಗಳು ಬರ್ತಾರೆ, MLA MPಗಳು ಬರ್ತಾರೆ, ಓಟ್ ಹಾಕ್ಸ್ಕೊತಾರೆ. ಆದರೆ ಯಾರೂ ನಮಗೆ ಅನುಕೂಲ ಮಾಡಿಕೊಟ್ಟಿಲ್ಲ ಅಂತ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ಈರಣ್ಣ ಅಂತ ಇವರು, ಈ ಲೋಕಲ್ ಅವರು. ಇವ್ರಿಗೆ ಬರೀ ಲೋಕಲ್ ಅವ್ರಿಗೆ 20 ರೂಪಾಯಿ ತೊಗೊತಾರೆ. ಭಕ್ತಾದಿಗಳಿಗೆ, ಹೊರಗಿನಿಂದ ಬಂದಂತಹ ಭಕ್ತಾದಿಗಳಿಗೆ ಸುಮಾರು 70 ರೂಪಾಯಿ ತೊಗೊತಾರೆ. 70 ರೂಪಾಯಿ ಕೊಡೋಣ, ದೊಡ್ಡ ವಿಷಯ ಏನಲ್ಲ. ಆದರೆ ಗಾಡಿಗಳನ್ನು ಒಂದು ಸುಸ್ಥಿತಿಲಿ ಇಟ್ಕೊಬೇಕಲ್ವ, ಒಂದು ಒಳ್ಳೆ ಕಂಡೀಷನಲ್ಲಿ ಇಟ್ಕೊಬೇಕಲ್ವ. ಭಾಳ ಕೆಟ್ಟದಾಗಿದೆ, ಅದನ್ನು ನೋಡಿದ್ರೆ ಭಯ ಆಗುತ್ತೆ. ನಿಮ್ಗೆ ತೋರಿಸ್ತೀನಿ ಇಲ್ಲಿ ಡೋರ್ನ ಯಾವ ಥರ ಓಪನ್ ಮಾಡ್ತಾರೆ ಅಂತ ನೋಡಿ. ಸ್ಟಾಪ್ ಬಂತು ನೋಡಿ, ಎಷ್ಟು ಗಾಡಿ ನಿಂತಿದೆ ನೋಡಿ. ಸುಮಾರು 1,500 ಗಾಡಿಗಳಿದೆ ಅಂತೆ. ಒಳಗಡೆ 25 ಜನ ತುಂಬಿದಲ್ಲದೆ ಟಾಪ್ ಮೇಲೆ ಒಂದು 10 ಜನ ಆಗ್ತಾರೆ ಸರ್. ಟೋಟಲ್ 35 ಜನ ಒಂದು ಗಾಡೀಲಿ. ಇದೊಂಥರ ಟಾಟಾ ಸುಮೋ ಥರ ಒಂದು ಗಾಡಿ ಇದು, ಫೋರ್ಸ್ ಕಂಪ್ನಿ ಗಾಡಿ. ಎಷ್ಟು ದುಸ್ಥಿತಿಲಿದೆ ಅಂದರೆ ನೋಡಿ, ಇವಾಗ ತೋರಿಸ್ತೀನಿ. ನಿಲ್ಲಿಸಿದಾಗ ಡೋರ್ ಯಾವ ರೀತಿ ಓಪನ್ ಮಾಡ್ತಾರೆ ಅಂತ ಭಾಳ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆದರೂ ಪಾಪ ಸೇಫ್ಟಿಯಾಗಿ ಕರ್ಕೊಂಬಂದು ಬಿಟ್ಟರು ನಮ್ಮನ್ನೆಲ್ಲ. ತುಂಬ ವರ್ಷಗಳಿಂದ ಈ ಗಾಡಿ ಓಡ್ತಾ ಇದೆ ಅಂತೆ. 15 ವರ್ಷದಿಂದ ಯಾವುದೇ ರೀತಿ ಒಂದು ಅನಾಹುತಗಳು ನಡೆದಿಲ್ಲ ಅನ್ನೋದು ಒಂದು ಖುಷಿ ಕೊಡುವಂಥ ವಿಷಯ. ಇಲ್ಲಿ ನೋಡಿ, ಡೋರ್ನ ಈ ರೀತಿ ಕಟ್ಕೊಂಬಂದಿದ್ದಾರೆ. ಡೋರ್ಗೆ ಲಾಕೇ ಇಲ್ಲ. ಏನಾದರೂ ಹೆಚ್ಚು ಕಮ್ಮಿ ಆಗಿ ಅದು ಕಿತ್ತೋದ್ರೆ ಶಿವನೇ ಗತಿ. ನೋಡಿ ವ್ಯವಸ್ಥೆ ಯಾವ ರೀತಿ ಇದೆ, ಇದರದ್ದು ದುಸ್ಥಿತಿ ಯಾವ ರೀತಿ ಇದೆ.
ಬಂದಿಲ್ಲ, ಏನು ಬಂದಿಲ್ಲ. ಮಲೆ ಮಹದೇಶ್ವರನ ಬೆಟ್ಟ ನಾಗಮಲೆ ಅಷ್ಟೊಂದು ಫುಲ್ ಪವರು. ನೀನೇನು ಕೇಳ್ಕೊಂಡ್ರೆ ಕೆಲಸ ಆಯ್ತದೆ ಒಟ್ಲಿ.
ಸರ್, ನಿಮ್ಮ ಹೆಸರು?
ವೀರಣ್ಣ ಅಂತ.
ಇಲ್ಲೇ ಈ ಊರವರೇನಾ?
ಇಂಡಿನತ್ತ ನಾನು.
ಓಕೆ ಓಕೆ ಸ್ವಾಮಿ.
ಕೆಳಗಡೆ ಅದೆ, ಅಲ್ಲಿ ಅಲ್ಲಿ ಇನ್ನೊಂದು ಕೆಳಗಡೆ ಇದೆ.
ಬರ್ತೀವಿ, ಅಲ್ಲಿಗೂ ಬರ್ತೀವಿ ನೋಡ್ರಿ.
ಹಾಂ, ಈಗ ಅಲ್ಲಿ ನಮ್ಮ ಅಂಗಡಿ ಮೇಲೆ ಹೋಗ್ಬೇಕೀಗ.
Okay okay, thank you.
ನಾವು ಅಲ್ಲಿ
ಇಂಡಿನತ್ತ ಅನ್ನುವಂತಹ ಈ ಗ್ರಾಮಕ್ಕೆ ವಾಹನ ವ್ಯವಸ್ಥೆ ಕೊನೆಗೊಳ್ಳುತ್ತೆ. ಇಲ್ಲಿಂದ ನಾವು ನಡ್ಕೊಂಡು ಕಾಲ್ನಡಿಗೆಯಲ್ಲಿ ಸುಮಾರು ಒಂದು 6 ಕಿಲೋಮೀಟ್ರು ದುರ್ಗಮವಾದ ರಸ್ತೆಯಲ್ಲಿ ಸಾಗಿದ್ರೆ ಕಲ್ಲು, ಮುಳ್ಳು, ಹಳ್ಳ, ಕೊಳ್ಳ, ಪ್ರಪಾತ ಎಲ್ಲ ಸಿಗುತ್ತೆ ನಿಮಗೆ. ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೂ ಹೋಗಿ ನಾವು ನಾಗಮಲೆಯನ್ನು ತಲುಪಿದಾಗ ಆ ಆಯಾಸ ಅಲ್ಲ, ಆ ಆಯಾಸವೆಲ್ಲ ಕ್ಷಣ ಮಾತ್ರದಲ್ಲಿ ಮಾಯ ಆಗೋಗುತ್ತೆ. ಅಷ್ಟು ಒಂದು ಸ್ವಾಮಿ ದರ್ಶನ ಪಡೆದ ತಕ್ಷಣ ಇದೇ ನಾಗಮಲೆ ಬೆಟ್ಟ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಇದು ನಾಗಮಲೆ ಬೆಟ್ಟ. ಅದನ್ನು ಹತ್ತಿ ಇಳಿದ್ರೆ ಶ್ರೀ ಸ್ವಾಮಿ ದರ್ಶನ ಆಗುತ್ತೆ. ನಾಗಮಲೆಯಲ್ಲಿ ವಾಸವಿರುವಂತಹ ಶ್ರೀ ಮಲೆಮಹದೇಶ್ವರ ಸ್ವಾಮಿಯ ದರ್ಶನ ಆಗುತ್ತೆ. ನೋಡಿ, ಎಷ್ಟು ವಯಸ್ಸಾದವರೆಲ್ಲ ಇಲ್ಲಿ ನಡ್ಕೊಂಬರ್ತಾರೆ. ಕೆಲವೊಂದು ಸಲ ಒಂದು ಇದು ಡೋಲಿ ಡೋಲಿ ಅಂತಲೂ ಇದೆ ಇಲ್ಲಿ. ತುಂಬ ಅರ್ಧ ದಾರಿಗೆ ಬಂದು ಸುಸ್ತಾದವ್ರನ್ನ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಸಹ ಇದೆ. ಅಲ್ಲಿ ಈರಣ್ಣನವರು ಹೇಳಿದ್ರಲ್ಲ, ಅವ್ರು ಹೇಳಿದ್ರು, ಅಕಸ್ಮಾತ್ ಏನಾದರೂ ಇಲ್ಲಿ ಗರ್ಭಿಣಿಯರಿಗೆ ಹೆರಿಗೆ ಗಿರಿಗೆ ನೋವು ಬಂದರೆ ಹಾಸ್ಪಿಟ್ಲ್ಗಳಿಲ್ವಂತೆ, ಡೋಲಿಲಿ ಹೊತ್ಕೊಂಡು ಹೋಗಬೇಕು. ಇಲ್ಲಿ ಹಳ್ಳಿಯಲ್ಲಿರೋರು ಗರ್ಭಿಣಿಯರನ್ನ ಡೋಲಿಯಲ್ಲಿ ಹೊತ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ವಾಹನ ಸಿಗುತ್ತಲ್ಲ ಅಲ್ಲಿವರೆಗೂ ಕರ್ಕೊಂಡೋಗಿ ಅಲ್ಲಿಂದ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಭಾಳ ಕಷ್ಟಕರವಾದಂಥ ಜೀವನ ಇಲ್ಲಿ ಜನಗಳದು ಅಂತ ಹೇಳಿದ್ರು. ಬಂದ್ವಿ ನೋಡಿ, ಕೊನೆಗೂ ಶ್ರೀ ನಾಗಮಲೆಯ ಮಲೆಯ ಮಹದೇಶ್ವರ ಸ್ವಾಮಿ ಸನ್ನಿಧಿಗೆ ಬಂದಿದ್ದೀವಿ. ಇದು ಗಣೇಶ ದೇವಸ್ಥಾನ. ಎಂದಿನಂತೆ ಮೊದಲು ವಿಘ್ನ ವಿನಾಶಕನನ್ನು ನೆನೆಸ್ಕೊಂಡು ಕೈ ಮುಗಿದು ಇದು ಶ್ರೀ ನಾಗಮಲೆಯಲ್ಲಿ ನೆಲೆಸಿರುವಂತಹ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಮೂಲ ದೇವಸ್ಥಾನ ಅಂತ ಕರಿತೀವಿ. ಯಾಕೆಂದರೆ ಜಾನಪದ ಕಥೆಯ ಆಧಾರದಲ್ಲಿ ಹೇಳಬೇಕಾದ್ರೆ ಮಲೆ ಮಹದೇಶ್ವರ ಸ್ವಾಮಿ ನಿಜವಾಗಲೂ ನೆಲೆಸಿರೋದು ಇಲ್ಲಿ ಅನ್ನುವಂತಹ ಒಂದು ಪ್ರತೀತಿ, ಒಂದು ನಂಬಿಕೆ ಜನಗಳಲ್ಲಿದೆ. ಆದ್ದರಿಂದ ಪ್ರತಿಯೊಬ್ಬರು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರೋರು ಇಲ್ಲಿಗೆ ಬಂದು ದರ್ಶನ ಮಾಡ್ಕೊಂಡು ಹೋದರೆ ಒಳ್ಳೆಯದು.